ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಉಡುಪಿಯಲ್ಲಿರೋದು ಕನಕನ ಕಿಂಡಿ ಅಲ್ಲ ಕಾಂತ, ಈ ಡೈಲಾಗ್ ಉಪೇಂದ್ರ ಅವ್ರದ್ದು ಅಂತ ಗೊತ್ತು. ಆದ್ರೆ ಇದೇ ಡೈಲಾಗ್ ಇದೀಗ ಹೊಸ ವಿವಾದ. ಎಸ್, ಉಡುಪಿಯಲ್ಲಿರೋದು ಕನಕನ ಕಿಂಡಿ ಅಲ್ವಂತೆ. ಏನಿದು ಹೊಸ ಟ್ವಿಸ್ಟ್? ಬನ್ನಿ ಅದೇನು ಅಂತ ಹೇಳ್ತೀನಿ. ಕನಕನ ಕಿಂಡಿ ಇರೋದು ಉಡುಪಿಯಲ್ಲಿ, ಇದು ಎಲ್ರಿಗೂ ಗೊತ್ತಿರೋ ವಿಚಾರ. ಆದ್ರೆ Melukote ಯ ಸ್ಥಾನೀಯ ಅರ್ಚಕರೊಬ್ರು ಕನಕನ ಕಿಂಡಿ ಇರೋದು ಉಡುಪಿಯಲ್ಲಿ ಅಲ್ಲ ಅನ್ನೋ ಒಂದು ಹೇಳಿಕೆಯ ಮೂಲಕ ಹೊಸ ವಿವಾದವನ್ನ ಸೃಷ್ಟಿಸಿದ್ದಾರೆ. ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿಯೇ ಅಂತ Kanakadasa ರ ಈ ಕೀರ್ತನೆ ಹುಟ್ಟಿದ್ದು Mandya ಜಿಲ್ಲೆಯ ಮೇಲುಕೋಟೆಯಿಂದಲೇ ಹೊರತು ಉಡುಪಿಯಿಂದಲ್ಲ ಅಂತ ಅರ್ಚಕ ಶೆಲ್ವ ಪಿಳ್ಳೆ ಹೇಳಿದ್ದಾರೆ. Kanakadasa ರು Udupi ಗೆ ಹೋಗಿದ್ದ ಬಗ್ಗೆ ಯಾವುದೇ ಪುರಾವೆಗಳಿಲ್ಲ. ಭಕ್ತ Kanakadasa ರು Melukote ಯಲ್ಲಿ ಹತ್ತು ಹನ್ನೆರಡು ದಿನಗಳ ಕಾಲ ತಂಗಿದ್ದಕ್ಕೆ ಸಾಕಷ್ಟು ಸಾಕ್ಷಿಗಳಿದೆ. ರಾಮಾನುಜಾಚಾರ್ಯರ ಉತ್ಸವ ಮೂರ್ತಿ ಸಂಪ್ರದಾಯ ನೋಡಿದ್ದ Kanakadasa ರು ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ ಅನ್ನೋ ಕೀರ್ತನೆಯಲ್ಲಿ ಇದನ್ನ ಉಲ್ಲೇಖಿಸಿದ್ದಾರೆ. ಆದ್ರಿಂದ ಇದು Melukote ಗೆ ಸಂಬಂಧಪಟ್ಟ ಕೀರ್ತನೆಯೇ ಹೊರತು ಉಡುಪಿಯದಲ್ಲ ಅಂತ ಹೇಳಿ ಹೊಸ ವಿವಾದದ ರಣಕಹಳೆಯನ್ನ ಎಬ್ಬಿಸಿದ್ದಾರೆ. ಇನ್ನು ನಿಜಕ್ಕೂ ಉಡುಪಿಯಲ್ಲಿರೋದು ಕನಕನ ಕಿಂಡಿ ಅಲ್ವಾ? ಹಾಗಿದ್ರೆ ಆ ಕನಕನ ಕಿಂಡಿ ಮೇಲುಕೋಟೆಯಲ್ಲಿದ್ಯಾ? ಇಷ್ಟು ವರ್ಷಗಳ ಕಾಲ ಉಡುಪಿಯಲ್ಲಿ ಶ್ರೀ ಕೃಷ್ಣನ ದೇವಸ್ಥಾನದಲ್ಲಿ ಕನಕನ ಕಿಂಡಿ ಇದೆ ಅಂತ ಜನಗಳೆಲ್ಲ ನಂಬಿದ್ರು. ಆದ್ರೆ Melukote ಯ ಸ್ಥಾನೀಯ ಅರ್ಚಕರೊಬ್ರು ಇದ್ದಕ್ಕಿದ್ದ ಹಾಗೆ ಈ ತರ ಹೇಳಿಕೆಯನ್ನ ಯಾಕ್ ಕೊಟ್ರು ಅಂತ ಅರ್ಥ ಆಗ್ತಾ ಇಲ್ಲ. ಇನ್ನು ಇದೀಗ ಕನಕನ ಕಿಂಡಿ ಉಡುಪಿಯಲ್ಲಿದ್ಯಾ ಅಥವಾ ಮೇಲುಕೋಟೆಯಲ್ಲಿದ್ಯಾ? ಇದು ಜನರಲ್ಲಿ ಗೊಂದಲ ಮೂಡಿಸಿದಂತೂ ಸತ್ಯ. ನೋಡೋಣ ಈ ವಿವಾದಕ್ಕೆ ಯಾವಾಗ ಮುಕ್ತಿ ಸಿಗತ್ತೆ. ಹಾಗೆ ಇದಕ್ಕೆಲ್ಲ ನಮ್ಗೆ ಉತ್ತರ ಬೇಕಂದ್ರೆ ಕಾಯಲೇಬೇಕು. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ, ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ.